ಫ್ರೆಂಡ್ಸ್, ಇವತ್ತೊಂದು ಡಿಫ್ರೆಂಟ್ ಆಗಿರುವಂಥ ಬಜ್ಜಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇದು ತುಂಬ ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾಕಂದರೆ ಕಡಲೆ ಹಿಟ್ಟು ಇಲ್ಲದೇ ನಮ್ಮ ಕಿಚನ್ನಲ್ಲಿರುವಂಥ ಬರೀ ಎರಡೇ ಎರಡು ಹಿಟ್ಟನ್ನು ಉಪಯೋಗಿಸ್ಬಿಟ್ಟು ಪ್ರತಿದಿನ ನಾವು ಯೂಸ್ ಮಾಡುವಂಥ ಹಿಟ್ಟೆ, ಅದರಿಂದ ಪರ್ಫೆಕ್ಟ್ ಆಗಿರುವಂಥ ಗರಿ ಗರಿ ಆಗಿರುವಂಥ, ತಿಂತಾ ಇದ್ದರೆ ತಿಂತಾನೇ ಇರಬೇಕು ನಾನ್ ಸ್ಟಾಪ್, ಅಷ್ಟು ರುಚಿಯಾಗಿರುವಂಥ ಬಜ್ಜಿಯನ್ನು ಯಾವ ರೀತಿ ಮಾಡೋದು ಅಂತ ಸವಿಸ್ತಾರವಾದ ಮಾಹಿತಿಯೊಂದಿಗೆ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಬನ್ನಿ. ಹಾಗಾದರೆ Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಮಾಡೋದು ತುಂಬಾ ಸರಳ, ರುಚಿ ಮಾತ್ರ ತುಂಬಾ ಎಕ್ಸಲೆಂಟ್ ಆಗಿದೆ. ಬನ್ನಿ ಹಾಗಾದರೆ ಸ್ವಲ್ಪನೂ ತಡ ಮಾಡದೆ ರೆಸಿಪಿ ಕಡೆಗೆ ಹೋಗೋಣವಾ. ನನ್ನ ರೆಸಿಪಿಯಿಂದ ನಿಮಗೆ ಸ್ವಲ್ಪ ಆದರೂ ಪ್ರಯೋಜನ ಆಗ್ತಾ ಇದೆ, ಉಪಯುಕ್ತ ಇದೆ ಅನ್ನೋದಾದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನಾನು ಎಲ್ಲ ರೆಸಿಪಿ ನೋಡಬೇಕು ಅಂದರೆ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅವಾಗ ನಾ ಹಾಕುವಂಥ ಎಲ್ಲ ರೆಸಿಪಿಯ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ಸೇರುತ್ತೆ, ಎಲ್ಲರಿಗಿಂತ ಮುಂಚಿತವಾಗಿ ನೀವೇ ನೋಡ್ತೀರಿ. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿ. ಬನ್ನಿ ಹಾಗಾದರೆ ತಡ ಮಾಡದೆ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನೋಡ್ರಿ, ನಾವು ಈ ಬಜ್ಜಿಯನ್ನು ಮಾಡಲಿಕ್ಕೆ ಎಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಬಿಡೋಣ. ಯಾಕಂತಂದರೆ ಇದು ಹಿಟ್ಟು ರೆಡಿ ಮಾಡಲಿಕ್ಕೆ ಜಾಸ್ತಿ ಟೈಮ್ ಏನು ಬೇಕಾಗಲ್ಲ, ಅಷ್ಟರೊಳಗಾಗಿ ನಮಗೆ ಎಣ್ಣೆ ಬಿಸಿ ಆಗುತ್ತೆ. ಯಾಕಂದರೆ ಅದೆಲ್ಲ ರೆಡಿ ಮಾಡ್ಕೊಂಡು ನಾವು ಎಣ್ಣೆ ಬಿಸಿ ಆಗೋವರೆಗೆ ಕಾಯಬೇಕಂದ್ರೆ ಟೈಮ್ ಸುಮ್ಮನೆ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಮುಂಚೆನೇ ನಾನು ಎಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಡ್ತಾ ಇದ್ದೀನಿ. ನಿಮಗೆ ಕರಿಲಿಕ್ಕೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಎಣ್ಣೆಯನ್ನು ಪಾತ್ರೆಯಲ್ಲಿ ಹಾಕ್ಕೊಂಡು ಗ್ಯಾಸನ್ನು ಹಚ್ಚಿ ಬಿಸಿ ಮಾಡಲಿಕ್ಕೆ ಇಟ್ಟೆ. ಇದಕ್ಕೆ ನೋಡಿರಿ, ನಮ್ಗೆ ಏನೇನು ಬೇಕನ್ನೋದನ್ನು ನಾನಿಲ್ಲಿ ಆಲ್ರೆಡಿ ಜೋಡಿಸಿ ಇಟ್ಕೊಂಡಿದ್ದೀನಿ. ಹೀಗೆ ಜೋಡಿಸಿ ಇಟ್ಕೊಳ್ಳೋದ್ರಿಂದ ನಮ್ಗೆ ಬೇಗನೆ ಆಗುತ್ತೆ ಕೆಲಸ. ಒಂದು ಪಾತ್ರೆಯಲ್ಲಿ ದೊಡ್ಡ ಗಾತ್ರದ ಈರುಳ್ಳಿಯನ್ನು ಕಟ್ ಮಾಡಿದ್ದು ಹಾಕ್ಕೊಂಡೆ, ನಾಲ್ಕು ಹಸಿಮೆಣಸಿನ್ಕಾಯಿ ಕಟ್ ಮಾಡಿದ್ದು, ಒಂದು ಎರಡರಿಂದ ಮೂರು ಫ್ರೆಶ್ ಕರಿಬೇವನ್ನು ನೀಟಾಗಿ ತೊಳ್ಕೊಂಡು ಅದನ್ನು ಬಿಡಿಸ್ಕೊಂಡು ಇಟ್ಕೊಂಡಿದ್ದೆ, ಅದು ಹಾಕ್ಕೊಂಡೆ. ಒಂದಿಷ್ಟು ಕೊತ್ತಂಬರಿಯನ್ನು ನೀಟಾಗಿ ತೊಳ್ಕೊಂಡು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದು ಹಾಕ್ಕೊಂಡೆ. ಅರ್ಧ ಸ್ಪೂನ್ನಷ್ಟು ಜೀರಿಗೆ, ನಾನು ಜೀರಿಗೆ ಪೌಡ್ರು ಕೂಡ ಹಾಕ್ತೀನಿ, ಅದಕ್ಕೋಸ್ಕರ ಅರ್ಧ ಸ್ಪೂನ್ ಹಾಕಿದ್ದೀನಿ. ನೀವು ಜೀರಿಗೆ ಪೌಡ್ರ್ ಹಾಕಂಗಿಲ್ಲ ಅಂತಂದರೆ ಒಂದು ಸ್ಪೂನ್ ಹಾಕೋಬೋದು. ಒಂದು ಮುಕ್ಕಾಲು ಸ್ಪೂನ್ನಷ್ಟು ಓಂಕಾಳು ಅಜಿವಾನವನ್ನು ಕೈಯಿಂದ ತೀಕ್ ಹಾಕ್ಕೊಂಡೆ. ಹೇಳಿದ್ನಲ್ವ ನಾನು ಜೀರಿಗೆ ಪುಡಿ ಹಾಕೋತೀನಂತ. ಈ ಜೀರಿಗೆ ಒಂದೇ ಇಲ್ಲ, ಇದರಲ್ಲೇ ನಾನು ಉಪ್ಪು ಜೀರಿಗೆಯನ್ನು ಪುಡಿ ಮಾಡಿಟ್ಕೊಂಡಿರ್ತೀನಿ, ಅದನ್ನು ನಾನು ಹಾಕ್ತಾ ಇದ್ದೀನಿ. ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕೋತಾ ಇದ್ದೀನಿ. ನೀವು ಬರೀ ಉಪ್ಪು ಹಾಕೋದಾದರೆ ಅರ್ಧ ಸ್ಪೂನ್ ಪುಡಿ ಉಪ್ಪನ್ನು ಹಾಕ್ಕೊಳ್ರಿ. ಎರಡು ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು, ಒಂದು ಸ್ಪೂನ್ನಷ್ಟು ಗೋಧಿ ಹಿಟ್ಟು, ಅಂದರೆ ಒಂದು ಸೌಟು ಚಮಚದಿಂದ ಹಾಕೋತಾ ಇದ್ದೀನಿ ನಾನು. ಇದು ಅಡುಗೆ ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ, ಅದರಿಂದನೇ ಇವತ್ತು ನಾವು ಪರ್ಫೆಕ್ಟ್ ಆಗಿರುವಂಥ ರೆಸಿಪಿಯನ್ನು ಮಾಡ್ತಾಯಿದ್ವಿ. ಅದು ಸಬ್ಬಸಿಗೆ ಸೊಪ್ಪು. ಸಬ್ಬಸಿಗೆ ಸೊಪ್ಪು ಕೂಡ ಇದರಲ್ಲಿ ನಾವು ಹಾಕೋಬೋದು. ನಾನು ನಮ್ಮ ಮನೆಯಲ್ಲಿ ಸಬ್ಬಸಿಗೆ ತೊಗೊಂಡು ಬಂದಿದ್ದರೆ ನಾನು ಇದಕ್ಕೆ ಹಾಕಕ್ಕೆ ತೊಗೊಂಡು ಬಂದಿದ್ದಾರೇನೋ ಅಂದ್ಕೊಂಡೆ. ಅದರಿಂದ ಒಂದು ವೆರೈಟಿ ಬ್ರೇಕ್ಫಾಸ್ಟ್ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ ನನಗೆ. ಅದಕ್ಕೋಸ್ಕರ ಅದು ಸಬ್ಬಸಿಗೆ ಸೊಪ್ಪು ಬೇಕಾಗುತ್ತೆ. ಇದಕ್ಕೆ ಹಾಕ್ಕೊಂಡ್ರೆ ಅದಕ್ಕೆ ಕಡಿಮೆ ಬೀಳುತ್ತೆ, ಅದಕ್ಕೋಸ್ಕರ ನಾನು ಇದಕ್ಕೆ ಹಾಕ್ತಾಯಿಲ್ಲ. ಆಲ್ರೆಡಿ ನಾನು ಪಾಲಕ ಮೇಥಿ ಹಾಕಿ ಸಾಕಷ್ಟು ಪಕೋಡಾನ ಬಿಟ್ಟಿದ್ದೀನಿ ಬಂಧುಗಳೇ. ಅದನ್ನು ನೀವು ನೋಡಿಲ್ಲ ಅಂದರೆ ನೋಡಿಕೊಂಡು ಬನ್ನಿ. ಈಗ ನೀವು ಈ ಅಕ್ಕಿ ಹಿಟ್ಟು ಬದಲಾಗಿ ಜೋಳದ ಹಿಟ್ಟನ್ನು ಕೂಡ ಹಾಕೋಬೋದು, ಇಲ್ಲ ನೀವು ರಾಗಿ ಹಿಟ್ಟು ಹಾಕೋಬೋದು, ನಾನಾ ರೀತಿಯಾಗಿ ಕೂಡ ನೀವು ಮಾಡ್ಕೋಬೋದು. ಇವತ್ತು ನಾನು ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎಲ್ಲರ ಮನೆಯಲ್ಲಿ ಇರುತ್ತೆ ಅಂದ್ಕೊಂಡು ಅದರಿಂದ ನಾನು ಇವಾಗ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲ ಪ್ರತಿಯೊಬ್ಬರ ಮನೆಯಾಗ ಅಕ್ಕಿ ಹಿಟ್ಟು ಗೋಧಿ ಹಿಟ್ಟಂತೂ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಈಗ ಸಾಯಂಕಾಲ ಟೀ ಟೈಮಿಂಗ್ ನೋಡ್ರಿ, ಯಾವುದಾದ್ರೂ ನಮಗೆ ಸ್ನ್ಯಾಕ್ಸ್ ಬೇಕು ಅನ್ನಿಸ್ದಾಗ ಹೀಗೆ ದಿಢೀರಾಗಿ ನಾವು ಮಾಡ್ಕೋಬೋದು. ಈಗ ನೋಡ್ರಿ, ಒಂದು ಗ್ಲಾಸ್ ನೀರಿನಲ್ಲೇ ಸ್ವಲ್ಪ ಸ್ವಲ್ಪ ನೀರು ಉಳಿದಿದೆ ನಮಗೆ. ಸ್ವಲ್ಪ ಗಟ್ಟಿಗೆನೇ ಕಲಸ್ಕೊಡ್ರಿ, ನಂತರ ಅದು ಸ್ವಲ್ಪ ನೀರಾಗುತ್ತೆ, ಅದಕ್ಕೋಸ್ಕರನೇ. ಇಲ್ಲಿ ನೋಡ್ರಿ, ಹೀಗಿರ್ಬೇಕು ನಮಗೆ. ನಮ್ಮ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ, ಕರಿಬೇವು ಎಲ್ಲದರಲ್ಲಿ ತೇವಾಂಶ ಇರುತ್ತಲ್ವ, ಹಾಗಾಗಿ ಈಗ ನೋಡ್ರಿ ಒಂದು ಚಮಚದಷ್ಟು ಬಿಸಿ ಎಣ್ಣೆ ಹಾಕ್ಕೊಂಡೆ. ಬಿಸಿ ಎಣ್ಣೆ ಹಾಕಿ ಕಲಸಿದ ಮೇಲೆ ಏನಾಗುತ್ತೆ, ಸ್ವಲ್ಪ ನೀರಾಗುತ್ತೆ ಅದು. ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಗೆ ಕಲಸ್ಕೋಬೇಕು ನಾವು. ಈಗಿದು ಪರ್ಫೆಕ್ಟ್ ಆಗುತ್ತೆ ನೋಡ್ರಿ. ಅಷ್ಟು ಗಟ್ಟಿಗೆ ಕಲಸ್ಕೊಂಡ್ರೆ ಇವಾಗ ಪರ್ಫೆಕ್ಟ್ ಆಯ್ತು. ಈ ಥರ ನಮ್ಮ ಬಿಟ್ಟರೆ ಈ ಥರ ಬೀಳ್ಬೇಕು ನಮಗೆ ಅದು. ಇಲ್ಲಿ ನೋಡ್ರಿ, ಈ ಥರ ಇರಬೇಕು ಅಂದರೆ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಈ ಬಜ್ಜಿ ಅನ್ಬೋದು, ಪಕೋಡ ಅನ್ಬೋದು. ನೀಟಾಗಿ ಇವಾಗ ಕೈಯನ್ನು ತೊಳ್ಕೊಂಡು ಬನ್ನಿರಿ. ಈಗ ಆಲ್ರೆಡಿ ನಾ ಎಣ್ಣೆ ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೆ ಮುಂಚೆನೇ, ಎಣ್ಣೆ ಚೆನ್ನಾಗಿ ಬಿಸಿ ಆಗಿದೆ. ಎಲ್ಲರೂ ಬಜ್ಜಿ ಪಕೋಡ ಹಾಕ್ಬೇಕಂದ್ರೆ ಹೀಗೆ ಹಾಕ್ತಾರೆ, ಹೀಗೆ ಹಾಕಬಾರ್ದು. ನಾವು ಯಾವ ರೀತಿ ಹಾಕ್ಬೇಕಂತ ನಾನು ತೋರಿಸ್ತಾ ಇದ್ದೀನಿ ನೋಡ್ರಿ. ನಾವು ಯಾವುದೇ ಬಜ್ಜಿ ಪಕೋಡ ಮಾಡಬೇಕಾದ್ರೂ ಕೂಡ ಈ ರೀತಿಯಾಗಿ ಹಿಡ್ಕೋಬೇಕು, ಈ ರೀತಿಯಾಗಿ ನಾಲ್ಕು ಬಳ್ಳಿನಿಂದ ತಗೋಬೇಕು ನಾವು. ಹೀಗೆ ಬಿಡಬೇಕು. ಅದನ್ನು ಗುಂಡಕ್ಕೆ ಮಾಡಲಿಕ್ಕೆ ಸೇಪ್ ಮಾಡಲಿಕ್ಕೆ ಹೋಗಬಾರ್ದು. ಅಂದರೆ ಒಳಗಡೆಗೆ ನಮಗೆ ಗೂಡು ಗೂಡಾಗುತ್ತೆ, ಫ್ಲಫಿ ಆಗುತ್ತೆ ರೀ, ಹಗುರಾಗುತ್ತೆ. ಈ ಬಜ್ಜಿ ಮಾಡುವ ಟೆಕ್ನಿಕ್ ಇದೆ ರೀ. ಈ ಟೆಕ್ನಿಕನ್ನು ಉಪಯೋಗಿಸಿ ಮಾಡಿದ್ರೆ ಫೇಲ್ ಆಗೋ ಚಾನ್ಸೇ ಇಲ್ಲ, ನಿಮಗೆ ಪರ್ಫೆಕ್ಟ್ ಆಗಿರುವಂಥ ಬಜ್ಜಿ ಆಗುತ್ತೆ. ಕೆಲವ್ರು ಹೇಳ್ತಾರೆ ನಾವು ಬಜ್ಜಿ ಮಾಡಿದ್ರೆ ನಮ್ಮ ಕಲ್ಲು ಕಲ್ಲು ಆದಂಗೆ ಆಗುತ್ತೆ, ಫ್ಲಫಿ ಇರಲ್ಲ, ಗಟ್ಟಿಗಾಗತ್ತೆ ಅಂತ. ಈ ರೀತಿಯಾಗಿ ಮಾಡಿ ಬಂದಗಳೇ ನಿಮ್ಮ ಪರ್ಫೆಕ್ಟ್ ಆಗಿರುವಂಥ ಬಜ್ಜಿಯನ್ನು ನೀವು ಮಾಡ್ಕೋತೀರಿ. ಬಜ್ಜಿ ಪಕೋಡ ಏನೇ ಮಾಡಿದ್ರು ಇದೇ ರೀತಿಯಾಗಿ ನಾವು ಮಾಡಬೇಕು. ಕಲಸಿ ಆದಮೇಲೆ ನೀಟಾಗಿ ಕೈ ತೊಳ್ಕೊಂಡು ಕೈಯನ್ನು ಹಸಿ ಮಾಡಿಕೊಂಡು ಈ ರೀತಿಯಾಗಿ ನಾವು ಆ ಎಣ್ಣೆಯಲ್ಲಿ ಎಷ್ಟು ಹಿಡಿತೆ ಅಷ್ಟು ಬಿಡ್ತಾನೇ ಬರಬೇಕು. ಅದು ತನ್ನಿಂದ ತಾನೇ ಮೇಲೆ ಎದ್ದು ಬಂದಿದೆ ನೋಡ್ರಿ. ಇವಾಗ ನಾನು ಚಿಕ್ಕ ಚಿಕ್ಕದಾಗಿ ಹಾಕಿರೋದ್ರಿಂದ ಒಂದೊಂದನ್ನೇ ಹೊಳ್ಳಿಸಿ ಹಾಕೋದು ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ. ಹೀಗೆ ರೌಂಡ್ ಆಫ್ ಮಾಡಿದರೆ ಈವನ್ ಆಗಿರುವಂಥ ಬಣ್ಣ ಬರುತ್ತೆ ಮತ್ತು ಕ್ರಿಸ್ಪಿ ಕೂಡ ಚೆನ್ನಾಗಾಗುತ್ತೆ. ಈಗ ಲೋ ಫ್ಲೇಮ್ನಲ್ಲೇ ಚೆನ್ನಾಗಿ ನಾವು ಕ್ರಿಸ್ಪಿ ಆಗಬೇಕು, ಮೇಲಿಂದೆಲ್ಲ ಗರಿ ಗರಿ ಆಗಬೇಕು. ಅಲ್ಲಿವರೆಗೆ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಆಲ್ರೆಡಿ ನಿಮಗೆ ಗೊತ್ತಾಗುತ್ತೆ ಬಣ್ಣ ಚೇಂಜ್ ಆಗ್ತಾ ಬರ್ತಾ ಇರುತ್ತೆ ಅದು. ಅದು ಮತ್ತು ನಾವು ತಿರುಗಿಸ್ಬೇಕಾದ್ರೆ ಸ್ವಲ್ಪ ಸ್ಟಿಪ್ನೆಸ್ಗಾನಿ ನಮ್ಮ ಸ್ಪೂನಿಗೆ ಹತ್ತಾ ಇರುತ್ತೆ. ಇವಾಗ ನೋಡ್ರಿ ನಮ್ಗೆ ಪರ್ಫೆಕ್ಟ್ ಆಗಿದೆ. ಇವಾಗ ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಸೂಪರ್ ಆಗಿದೆ. ಇದನ್ನು ನಾವು ಕಟ್ ಮಾಡೋದೇ ಬೇಡ, ಒಂದೊಂದನ್ನೇ ತೊಗೊಂಡು ಬಾಯಲ್ಲಿ ಇಟ್ಕೊಂಡ್ರೆ ಆಯಿತು. ಹಾಗಾಗಿ ನಾನು ಏನು ಮಾಡಿದ್ದೀನಿ ಅಂದರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಹಾಕೊಳ್ಳೋದ್ರಿಂದ ತುಂಬ ಬೇಗನೆ ಆಗುತ್ತೆ, ಕ್ರಿಸ್ಪಿ ಕೂಡ ತುಂಬ ಜಾಸ್ತಿ ಆಗುತ್ತೆ. ಈಗ ಪರ್ಫೆಕ್ಟ್ ಆಗಿದೆ. ಇವಾಗ ಎಣ್ಣೆಯಿಂದೆಲ್ಲ ನಾನಿವಾಗ ಹೊರಗಡೆಗೆ ತೆಗಿತಾ ಇದ್ದೀನಿ.
ಇದರಲ್ಲೇ ಸೋಡಾ ಕೂಡ ಹಾಕಿಲ್ಲ ನಾವು. ಸೋಡಾ ಇಲ್ಲದೇ ಮಾಡಿದರೂ ಕೂಡ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಆದರೆ ಸೋಡಾ ಇಲ್ಲದೆ ಮಾಡೋದ್ರಿಂದ ಸೈಜಿನಲ್ಲಿ ಏನಾಗುತ್ತೆ, ದೊಡ್ಡದಾಗಲ್ಲ. ಸೈಜಿನಲ್ಲಿ ನಾವು ಹಾಕಿದಕ್ಕಿಂತ ಸ್ವಲ್ಪ ಚಿಕ್ಕದೇ ಆಗುತ್ತೆ. ಇದು ನಾವು ಹಾಕಿದಕ್ಕಿಂತ ಸ್ವಲ್ಪ ಚಿಕ್ಕದೇ ಆಗಿದೆ ಇದು. ಇವಾಗ ನಾವು ಸೋಡಾ ಹಾಕಿ ಮಾಡಿದ್ರೆ ನಮ್ಮ ಡಬಲ್ ಕ್ವಾಂಟಿಟಿ ಆಗುತ್ತೆ. ಅದನ್ನು ಕೂಡ ನಾನು ಇವಾಗ ಹಾಕಿ ತೋರಿಸ್ತೀನಿ. ಈಗ ಸೋಡಾ ಇಲ್ಲದೇ ನಾನು ಮಾಡಿ ತಗೊಂಡಿದ್ದೀನಿ ರೀ. ಇದರಲ್ಲಿ ಒಂದು ಚಿಟಿಕೆ ಸೋಡಾ ಹಾಕಿದ್ದೀನಿ. ಆ ಉಳಿದಿರುವ ಹಿಟ್ಟಿನಲ್ಲಿ ಚಿಟಿಕೆ ಸೋಡಾ ಹಾಕಿದ್ದೀನಿ. ಸೋಡಾ ಒಂದೇ ಚಿಟಿಕೆ ಹಾಕಿದರೆ ಏನಾಗುತ್ತೆ ಅಂದರೆ ನೋಡಿರಿ, ನಾವು ಉಳಿದಿರೋ ಹಿಟ್ಟಿನಲ್ಲೇ ಸ್ವಲ್ಪ ಚಿಟಿಕೆ ಸೋಡಾ ಹಾಕ್ಕೊಂಡಿದ್ದೀನಿ. ಕೆಲವರಿಗೆ ಕೈಯಿಂದ ಬಿಡೋದು ಕಷ್ಟ ಅನ್ನಿಸ್ತಾ ಇರುತ್ತೆ, ಎಣ್ಣೆ ಎಲ್ಲಿ ತಗ್ಲುತ್ತೇನೋ ಅನ್ನೋ ಭಯ. ಈಗ ಅದಕ್ಕೆ ಎಷ್ಟು ಹಿಟ್ಟು ಹಾಕಿದ್ದೀನಿ, ಇದಕ್ಕೂ ಅಷ್ಟೇ ಹಿಟ್ಟು ಹಾಕಿದ್ದೀನಿ. ಆದರೆ ಇದು ಸೈಜ್ನಲ್ಲಿ ಡಬಲ್ ಆಗುತ್ತೆ, ಸ್ವಲ್ಪ ಎಣ್ಣೆ ಹಿಡಿಯುತ್ತೆ ಇದು. ಯಾಕಂದರೆ ನಾವು ಸೋಡಾ ಮಿಕ್ಸ್ ಮಾಡಿರ್ತೀವಲ್ವ, ಹಾಗಾಗಿ ಸೋಡಾ ಇಲ್ಲಿದ್ದು ಕೂಡ ಪರ್ಫೆಕ್ಟಾಗಿ ಗರಿ ಗರಿ ಆಗಿರುತ್ತೆ. ಎಣ್ಣೆ ಜಾಸ್ತಿ ಅಸಲು ಎಣ್ಣೆ ಅನ್ನೋದು ಇರಲ್ಲ ಅದರಲ್ಲಿ. ಇದರಲ್ಲಿ ಸ್ವಲ್ಪ ಎಣ್ಣೆ ಹಿಡಿಯುತ್ತೆ, ನೋಡಲಿಕ್ಕೆ ತುಂಬಾ ಸುಂದರವಾಗಿ ಕಾಣ್ತಾ ಇರುತ್ತೆ. ಸೈಜಿನಲ್ಲಿ ಡಬಲ್ ಆಗುತ್ತೆ. ಸ್ವಲ್ಪ ಎಣ್ಣೆ ಅಂದರೆ ಜಾಸ್ತಿ ಎಣ್ಣೆ ಅಲ್ಲ, ಸ್ವಲ್ಪ ಲೈಟಾಗಿ ಎಣ್ಣೆ ಇದು ಹೀರ್ಕೊಳ್ಳುತ್ತೆ. ನಿಮ್ಗೆ ಯಾವ ರೀತಿ ಬೇಕು ಆ ರೀತಿಯಾಗಿ ಮಾಡಿಕೊಡ್ರಿ. ಎಣ್ಣೆ ಇರ ಸೋಡಾ ಇರಲಾರ್ದೂ ಹಾಕಿ ತೋರಿಸ್ತಾ ಇದ್ದೀನಿ. ಸೋಡಾ ಹಾಕಿ ಕೂಡ ನಾನು ನಿಮಗೆ ಎರಡು ರೀತಿಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನೋಡಿರಿ, ಇದನ್ನು ಕೂಡ ಚೆನ್ನಾಗಿ ನಾವು ಫಸ್ಟು ಹಾಕುವಾಗ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಎಲ್ಲ ಹಾಕಿದ ನಂತರ ಆ ಫ್ಲೇಮಲ್ಲ ಲೋ ಮಾಡಿಬಿಟ್ಟು ನಡಮಧ್ಯೆ ನಡಮಧ್ಯೆ ಹೈ ಲೋ ಹೈ ಲೋ ಮಾಡ್ಕೊತಾನೆ. ಇವಾಗ ಫ್ಲೇಮ್ ಹೈನಲ್ಲೇ ಇದೆ ನಂದು. ಈಗ ನೋಡ್ರಿ, ಸ್ವಲ್ಪ ಎಲ್ಲನೂ ಹೊಳ್ಳಿ ಸಾಕಿದ ನಂತರ ನಾನು ಫ್ಲೇಮನ್ನು ಲೋ ಮಾಡಿಕೊಂಡು ಚೆನ್ನಾಗಿ ಗರಿ ಗರಿ ಆಗೋವರೆಗೆ, ಕ್ರಿಸ್ಪಿ ಆಗೋವರೆಗೆ ಇದನ್ನು ಫ್ರೈ ಮಾಡ್ಕೋತೀನಿ. ಎಲ್ಲ ಹೊಳ್ಳಿ ಸಾಕೋರಿಗೆ ಮಾತ್ರ ಫ್ಲೇಮನ್ನು ಹೈನಲ್ಲೇ ಇಟ್ಕೊಳ್ರಿ. ನೋಡ್ರಿ, ಇವಾಗ ಫ್ಲೇಮನ್ನು ಲೋ ಮಾಡಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ನಮ್ಗೆ ಇಷ್ಟು ಚೆನ್ನಾಗಿ ಪರ್ಫೆಕ್ಟ್ ಆಗಿರುವಂಥ ಬಣ್ಣ ಬರಬೇಕು, ಚೆನ್ನಾಗಿ ಗರಿ ಗರಿ ಆಗಬೇಕು. ಅಂದರೆ ನಮ್ಗೆ ಒಳಗಡೆ ಕೂಡ ಚೆನ್ನಾಗಾಗತ್ತೆ, ಮೇಲೆ ಕೂಡ ಕ್ರಿಸ್ಪಿ ಆಗಿರುತ್ತೆ. ನಾವು ಎಷ್ಟೊತ್ತು ಇಟ್ಟರು ಕೂಡ ಇದು ಗರಿ ಗರಿನೆಸ್ಸು, ಸ್ಟಿಪ್ನೆಸ್ಸು ಹಾಗೇ ಇರುತ್ತೆ, ನಮ್ಮ ಕ್ರಿಸ್ಪಿನೆಸ್ ಹಾಗೇ ಇರುತ್ತೆ. ಈ ಟೀ ಟೈಮಿಗೆ ಜೋಡಿ ನಮಗೆ ತಿನ್ಲಿಕ್ಕಂತೂ ತುಂಬಾ ಸಖತ್ತಾಗಿರುತ್ತೆ ರೀ. ಮ ಎಲ್ಲರೂ ಪ್ರತಿಯೊಬ್ಬರು ಒಂದು ಎರಡೆರಡು ನಾಲ್ಕು ನಾಲ್ಕು ತಿಂದು ಟೀ ಜೊತೆಗೆ ಸಖತ್ತಾಗಿ ಎಂಜಾಯ್ ಮಾಡ್ಕೋಬೋದು. ನೋಡಿದ್ರಲ್ವ ಯಾವ ರೀತಿಯಾಗಿ ಮಾಡ್ಬೇಕಂತ. ಎಣ್ಣೆ ಕೂಡ ಸ್ವಲ್ಪ ಕೂಡ ಗಲೀಜಾಗಲ್ಲ ನೋಡ್ರಿ, ಎಷ್ಟು ಪರ್ಫೆಕ್ಟ್ ಆಗಿದೆ ನೋಡ್ರಿ ಎಣ್ಣೆ. ನಮ್ದೆಲ್ಲನೂ ನಾವು ರೆಡಿ ಮಾಡ್ಕೊಂಡಾಯ್ತು. ಇವಾಗ ನಾ ತೊಗೊಂಡಿರೋದು ಸ್ವಲ್ಪ ಹಿಟ್ಟು, ಅಷ್ಟರಲ್ಲಿ ಕೂಡ ನೋಡ್ರಿ ಎಷ್ಟೊಂದಾಗಿದೆ ನಮಗೆ. ಆರಾಮಾಗಿ ಟೀ ಟೈಮ್ಗೆ ಒಂದು ಎರಡೆರಡು ಎರಡೆರಡು ಅಂದರೆ ಒಂದು ಎಂಟು ಹತ್ತು ಮಂದಿ ನಾವು ಆರಾಮಾಗಿ ತಿನ್ಬೋದು ಎರಡೆರಡು ತಿಂದರೆ. ನೋಡಿದ್ರಲ್ವಾ, ಇದು ಸೋಡಾ ಇರಲಾರದ್ದು, ಇದು ಸೋಡಾ ಇದ್ದಿದ್ದು ಬಂಧುಗಳದು. ಇದು ಸೋಡಾ ಇರಲಾರ್ದು, ಸ್ವಲ್ಪ ಕೂಡ ಎಣ್ಣೆ ಹಿಡಿಯಲ್ಲ ನಮಗೆ, ತುಂಬಾ ಕ್ರಿಸ್ಪಿ ಆಗಿರುತ್ತೆ, ಗರಿ ಗರಿ ಆಗಿರುತ್ತೆ, ಕ್ರಂಚಿ ಕೂಡ ಆಗಿರುತ್ತೆ. ಇದು ಸೋಡಾ ಇರೋದು. ಈ ಸೋಡಾ ಇರೋದು ಸೈಜ್ನಲ್ಲಿ ಡಬಲ್ ಆಗುತ್ತೆ, ಸ್ವಲ್ಪ ಶೈನಿಂಗ್ ಬರುತ್ತೆ, ಸ್ವಲ್ಪ ಎಣ್ಣೆ ಹೀರುತ್ತೆ. ನಮಗೆ ಎಣ್ಣೆ ಇದ್ರೂ ಪರವಾಗಿಲ್ಲ ಅಂದರೆ ಈ ಥರ ಮಾಡ್ಕೊಳ್ರಿ. ನಮಗೆ ಎಣ್ಣೆ ಅಸಲು ಬೇಡಪ್ಪ ಅನ್ನೋದಾದರೆ ನೀವು ಆ ಥರ ಮಾಡ್ಕೊಳ್ರಿ. ಈಗ ಎರಡನ್ನ ನಾ ತಿಂದು ತೋರಿಸ್ತೀನಿ ನೋಡ್ರಿ, ಸೌಂಡ ಕೇಳ್ರಿ. ಇದನ್ನು ಕಟ್ ಮಾಡ್ತೀನಿ ನೋಡ್ರಿ.
ನೋಡ್ರಿ ಯಾವ ಥರ ಆಗ್ತಿದೆ ಅಂತ. ಈಗ ಓಪನ್ ಮಾಡಿ ತೋರಿಸ್ತೀನಿ, ಕೇಳ್ರಿ ನೀವು. ನೋಡ್ರಿ, ನಮ್ಮ ಉದ್ದಿನ ವಡ ಯಾವ ಥರ ಇರುತ್ತೆ ಒಳಗಡೆಗೆ ಅದೇ ಥರ ಇದೆ ನೋಡ್ರಿ. ನೋಡ್ರಿ, ಸೇಮ್ ನಮ್ಮ ಉದ್ದಿನ ವಡ ಯಾವ ಥರ ಇದೆ ಅದೇ ಥರ ಇದೆ. ಇದನ್ನು ನಾವು ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟಿನಿಂದ ಮಾಡಿವೆ ಅಂದರೆ ಯಾರೂ ನಂಬೋಕ್ಕಾಗಲ್ಲ, ಅಷ್ಟು ಅದ್ಭುತವಾಗಿರುವಂಥ ರುಚಿ ಮತ್ತು ನೋಡಲಿಕ್ಕೂ ಕೂಡ ಒಳಗಡೆಗೆ ಅದೇ ಥರನೇ ಇದೆ ಅಲ್ವಾ. ಹಾಗಾಗಿ ನಂಬೋಕ್ಕಾಗೋದೇ ಇಲ್ಲ. ತಿಂತಾ ಇದ್ರೆ ಇಷ್ಟು ಕ್ರಿಸ್ಪಿಯಾಗಿರುತ್ತೆ. ಸೌಂಡು ಕೇಳ್ರಿ ನೀವು. ನೋಡ್ರಿ ಯಾವ ಥರ ಇದೆ ಒಳಗಡೆಗೆ, ಸ್ವಲ್ಪ ಆದರೂ ಗಟ್ಟಿಗೆ ಅನ್ನೋದು ಇದೇನಾ? ನಾವು ಆ ರೀತಿಯಾಗಿ ಟೆಕ್ನಿಕನ್ನು ಉಪಯೋಗಿಸಿ ಬಜ್ಜಿ ಪಕೋಡ ಮಾಡೋದ್ರಿಂದ ಅಸಲು ಒಳಗೆ ಗಟ್ಟಿ ಅನ್ನೋದಿರಲ್ಲ, ಹಗುರವಾಗಿ ಬರುತ್ತೆ. ನಿಮ್ಗೆ ಯಾವ ರೀತಿ ಮಾಡ್ಬೇಕು ಅನ್ನೋದು ಅರ್ಥ ಆಯ್ತಲ್ವಾ? ಈಗ ನೋಡ್ರಿ, ಇದು ಸೋಡಾ ಹಾಕಿದ್ದು, ಇದನ್ನು ಕೂಡ ಓಪನ್ ಮಾಡಿ ತೋರಿಸ್ತೀನಿ ನೋಡ್ರಿ ನಿಮಗೆ. ನೋಡ್ರಿ, ಇಲ್ಲಿ ನೋಡ್ರಿ ಹೇಗಿದೆ ಅಂತ. ಇದು ಕೂಡ ಸೂಪರ್ ಆಗಿರುತ್ತೆ, ಒಳಗೆ ಕೂಡ ಹಳ್ಳಿ ಹಳ್ಳಿ ಥರ ಇರುತ್ತೆ. ಇದು ಕ್ರಿಸ್ಪಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ವ, ಎರಡು ಯಾವ ರೀತಿಯಾಗಿ ಮಾಡಬೇಕಂತ ಅರ್ಥ ಆಯ್ತಲ್ವ? ಒಂದ್ಸಾರಿ ಟ್ರೈ ಮಾಡಿರಿ. ನಾನ್ ಸ್ಟಾಪಿಂಗ್, ಅಸಲು ಬಿಡ್ಲಿಕ್ಕೆ ಮನಸ್ಸೇ ಬರಲ್ಲ, ತಿಂತಾನೇ ಇರಬೇಕು ಅನಿಸುತ್ತೆ, ಅಷ್ಟು ರುಚಿಯಾಗಿದೆ ರೀ. ಪ್ರತಿಯೊಬ್ಬರ ಮನೆಯಲ್ಲಿ ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು ಅಂತ ಇದ್ದೇ ಇರುತ್ತೆ. ನೀವು ಬೇಕಂದರೆ ಇವತ್ತೇ ಟ್ರೈ ಮಾಡ್ಬೋದು, ಅಷ್ಟು ಸಖತ್ತಾಗಿದೆ ರೀ. ಈ ಈವ್ನಿಂಗ್ ಟೀ ಟೈಮ್ಗೆ ನಮ್ಗೆ ಏನಾದರೂ ಸ್ನ್ಯಾಕ್ಸ್ ಬೇಕು ಅನ್ನಿಸ್ತಾ ಅಲ್ವಾ, ಒಂದ್ಸಲ ಈ ರೆಸಿಪಿಯನ್ನು ಟ್ರೈ ಮಾಡಿರಿ. ನಿಮ್ಗೆ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಇಷ್ಟ ಆದರೆ ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ. Thanks for watching. Bye.